ನಿಮ್ಮ ಮಧ್ಯೆ ನಾನು ಯಾಕೆ, ನಾನು ನನ್ನ ಗಂಡನ ಹತ್ರಕ್ಕೆ ಹೋಗ್ತೀನಿ ಅಂದಾಗ ಶಾಲಿನಿಯವರು ಕೈ ಕಟ್ಟಿ, ಓಹೋ ಇದಕ್ಕ ನೀನು ನಮ್ಮಿಬ್ರನ್ನ ಸೇರ್ಸಿದ್ದು ಅಂದಿದ್ರು. ಶ್ರೇಷ್ಠ ಅವ್ರ ಕಡೆಗೆ ನೋಡಿ ನಗ್ತಾ, ಅಮ್ಮ ಅಂತ ಅಂದಿದ್ದೀನಿ ಅಲ್ವಾ, ನಿಮ್ಮ ಒಬ್ರನ್ನೇ ಬಿಟ್ಟು ಹೋಗೋದಿಕ್ಕಾಗತ್ತಾ, ಅದಕ್ಕೆ ನಿಮ್ಮ ಬಾಯ್ ಫ್ರೆಂಡ್ ಜೊತೆ ಸೇರ್ಸಿದ್ದು ಅಂತ ಶರತ್ ಅವ್ರ ಕಡೆ ನೋಡಿ ಹುಬ್ಬು ಆರಿಸಿ ಅಲ್ಲಿಂದ ಹೊರಗಡೆಗೆ ಹೋಗ್ತಾಳೆ. ಆದ್ರೆ ಅವಳಿಗೆ ತಿಳಿದಿಲ್ಲ ಆ ರಾತ್ರಿ ಅವಳಿಗೆ ಅಪಾಯವೇ ಕಾದು ಕುಳಿತಿದೆ ಅಂತ. ಶ್ರೇಷ್ಠ ರಾತ್ರಿ ನಡ್ಕೊಂಡು ಬರ್ತಿರ್ಬೇಕಾದ್ರೆ ಅವಳ ಎದುರಿಗೆ ಅಯಾನ್ ಮತ್ತೆ ಅವನ ಜೊತೆಗೆ ನಾಲ್ವರು ಅವಳನ್ನ ಸುತ್ತುವರೆದಿದ್ರು. ನನ್ಗೆ ಯಾಕೆ ಅಡ್ಡ ಹಾಕ್ತಾ ಇದ್ದೀರಾ, ಸೈಡ್ ಬಿಡು, ನಾನು ಹೋಗ್ಬೇಕು ಅಂತ ಕೇಳಿದ್ಲು ಶ್ರೇಷ್ಠ. ಬಿಡ್ತೀನಿ ಬೇಬಿ, ಮೊದ್ಲು ನಾವ್ ಹೇಳಿದ್ದನ್ನ ಮಾಡಿದ್ರೆ ನೀನು ಹೋಗ್ಬಹುದು ಅಂದಿದ್ದ ಅವನು. ನಾನು ಏನೂ ಮಾಡಲ್ಲ, ನಾನು ಹೋಗ್ಬೇಕು ಅಂತ ಮುಂದೆ ಹೋಗೋಕೆ ನೋಡ್ದವಳ ಕೈ ಹಿಡಿದು ಹಿಂದೆ ನಿಲ್ಲಿಸಿದ ಅಯಾನ್, ಸಿಂಪಲ್ ಬೇಬಿ, ನೀನು ಹಾಕಿರೋ ಕೋಟ್ ಒಳಗಡೆ ಇರೋ ಶರ್ಟ್ ತೆಗೆದ್ರೆ ನಾವು ವಿಡಿಯೋ ಮಾಡ್ಕೋತೀವಿ ಅಂದಾಗ ಶ್ರೇಷ್ಠ ಅವನ ಕೆನ್ನೆಗೆ ಬಾರಿಸಿದ್ಲು. ನನ್ನನ್ನ ಏನ್ ಅನ್ಕೊಂಡಿದ್ಯಾ ನೀನು, ಮಾಡ್ರನ್ ಅಂದ ತಕ್ಷಣ ಎಲ್ಲಾನು ಬಿಚ್ಚಿ ನಿಂತ್ಕೋತೀನಿ ಅಂತ ಅನ್ಕೊಂಡ್ಯಾ? ಹುಷಾರ್, ನನ್ ತಂಟೆಗ್ ಬಂದ್ರೆ ಅಂತಾಳೆ ಶ್ರೇಷ್ಠ. ಇವತ್ತು ಏನಾದ್ರೂ ಆಗ್ಲಿ ನಿನ್ ವಿಡಿಯೋ ಮಾಡ್ಕೊಂಡೇ ಹೋಗೋದು ನಾನು ಅಂತ ಅವಳ ಕೋಟ್ ಮೇಲೆ ಕೈ ಹಾಕೋಕೆ ನೋಡಿದಾಗ ಅವನ ಕೈಯನ್ನ ಬೆನ್ನ ಹಿಂದಕ್ಕೆ ತಿರುಗಿಸ್ತಾಳೆ ಅವಳು. ಅವನು ಅಮ್ಮ ಅಂತಾನೆ. ನನ್ ಮನೇಲಿ ನನ್ನ ಬರೀ ಹೆಣ್ಣು ಅಂತ ನೋಡ್ದೆ ಏನ್ ಕಲಿಸ್ಬೇಕೋ ಎಲ್ಲಾನು ಕಲ್ಸಿದಾರೆ. ಹಿರಿಯರಿಗೆ ಗೌರವ ಕೊಡು, ನಿನ್ನಂತ ಲೋಫರ್ಗಳಿದ್ರೆ ಕೈ ಕಾಲ್ ಮುರಿ ಅಂತ ಕೂಡ ಹೇಳ್ಕೊಟ್ಟಿದ್ದಾರೆ ಅಂತ ಶ್ರೇಷ್ಠ ಹೇಳಿದಾಗ ಮತ್ತೊಬ್ಬ ಅವಳಿಗೆ ಹೊಡೆಯೋಕೆ ಬಂದ. ಅಯಾನ್ನು ಕೈ ಬಿಟ್ಟು ಅವನ ಮೂತಿಗೆ ಒಂದು ಪಂಚ್ ಕೊಡ್ತಾಳೆ. ಅವನು ನೋವಿನಿಂದ ಕೆಳಗಡೆಗೆ ಬಿದ್ದ. ಶ್ರೇಷ್ಠ ಕರಾಟೆ ಮಾಡೋ ಪೊಸಿಷನ್ನಲ್ಲಿ ಬಗ್ಗಿ ನಿಂತು ಒಂದ್ ಕಾಲ್ ಹಿಂದೆ ಮತ್ತೊಂದ್ ಕಾಲ್ ಮುಂದೆ ಮಾಡ್ಕೊಂಡು ನಿಂತ್ಕೊಂಡು ತನ್ನ ಕೈಯನ್ನ ಮುಂದೆ ಹಿಂದೆ ಹಿಡಿದು ತನ್ನ ಬೆರಳುಗಳಿಂದ ಸನ್ನೆ ಮಾಡಿ ಬರುವಂತೆ ಹೇಳ್ತಾಳೆ. ಒಬ್ಬ ಅವಳಿಗೆ ಹೊಡೆಯೋಕೆ ಅಂತಾನೆ ಅವಳ ಎದುರುಗ್ ಬಂದಾಗ ಅವನ ಹೊಟ್ಟೆಗೆ ತನ್ನ ಕೈಯಿಂದ ಪಂಚ್ ಕೊಡ್ತಾಳೆ. ಅವಳ ಏಟಿಗೆ ಹೊಟ್ಟೆ ಹಿಡ್ಕೊಂಡು ಬಿದ್ದ ಅವನು. ಮತ್ತೊಬ್ಬ ಸೈಡ್ನಿಂದ ಬಂದಾಗ ತನ್ನ ಕಾಲಿಂದ ಸೈಡ್ ಕಿಕ್ ಕೊಟ್ಲು. ಅವನು ಮಾರು ದೂರ ಹೋಗಿ ಬಿದ್ದ. ಅವಳು ಎಲ್ರನ್ನ ಒಂದೇ ಏಟಲ್ಲಿ ನೆಲಕ್ಕುರುಳಿಸಿದ್ಲು. ಶ್ರೇಷ್ಠ ಅಂಜದೆ ಎಲ್ರನ್ನ ಎದುರಿಸಿದ್ದು ನೋಡಿ ಕೆಳಗಡೆ ಬಿದ್ದಿದ್ದ ಅಯಾನ್ ಕೈಯಲ್ಲಿ ಮಣ್ಣು ಹಿಡಿದು ಅವಳ ಕಣ್ಣುಗಳಿಗೆ ಎರಚ್ತಾನೆ. ತಕ್ಷಣ ಅವಳು ಕಣ್ಣು ಮುಚ್ಚಿದ ಕಾರಣ ಕಣ್ಣೊಳಗೆ ಎಲ್ಲಾನು ಹೋಗಿತ್ತು. ಅವಳು ಕಣ್ಣು ಬಿಡೋಕೆ ಪ್ರಯತ್ನ ಪಡ್ತಾಳೆ, ಆದ್ರೆ ಆಗ್ಲಿಲ್ಲ. ಅಷ್ಟ್ರಲ್ಲೇ ಕೆಳಗಡೆ ಬಿದ್ದವರೆಲ್ಲ ಎದ್ದು ನಿಂತಿದ್ರು. ಅಯಾನ್ ನಗ್ತಾ, ಈಗ ಹೇಗ್ ತಪ್ಪಿಸ್ಕೊಳ್ತೀಯ ಅಂತ ನಾನು ನೋಡ್ತೀನಿ, ಎಲ್ರೂ ಅವಳನ್ನ ಹಿಡ್ಕೊಳ್ರು ಅಂದಾಗ ಆ ಕಡೆಯಿಂದ ಇಬ್ರು ಈ ಕಡೆಯಿಂದ ಇಬ್ರು ಅವಳ ಕೈ ಹಿಡ್ಕೊಳ್ತಾರೆ. ಮೊದ್ಲು ಅವಳ ಕೋಟ್ ಬಿಚ್ರು ಅಂದಾಗ ನಾಲ್ಕು ಜನ ಸೇರಿ ಅವಳ ಕೋಟ್ ಬಿಚ್ತಾರೆ. ಶ್ರೇಷ್ಠ ಮಾತ್ರ ಬಿಡ್ಲಿಲ್ಲ.
ಎಲ್ಲರಿಗಾಗಿ ತಡ್ಕಾಡ್ತಾ ಇದ್ಲು ಕಣ್ಮುಚ್ಕೊಂಡೆ. ಅಯಾನ್ ಶ್ರೇಷ್ಠಳನ್ನೇ ನೋಡ್ತಾನೆ. ಸ್ಲೀವ್ಲೆಸ್ ವೈಟ್ ಶಾರ್ಟ್ ಟಾಪ್ ಮತ್ತೆ ಜೀನ್ಸ್ ಪ್ಯಾಂಟ್ ಹಾಕಿದ್ಲು ಅವಳು. ಅವಳನ್ನೇ ಆಸೆಗಣ್ಣಿಂದ ನೋಡ್ತಾ ಅವಳ ಕೆನ್ನೆಗೊಂದು ಬಾರಿಸ್ತಾನೆ. ನನಗೆ ಹೊಡಿತೀಯಾ? ಇನ್ನು 5 ಮಿನಿಟ್ಸ್ ಆದ್ಮೇಲೆ ನಿನ್ನ ಮೈಯಲ್ಲಿ ಒಂದೇ ಒಂದು ತುಂಡು ಬಟ್ಟೆ ಇರಲ್ಲ. ಅವನ ಜೊತೆಗೆ ಬಂದಿದ್ದ ಮತ್ತೊಬ್ಬನ ಕಡೆ ನೋಡಿ, ನಾನು ಈಗ ಇವಳ ಡ್ರೆಸ್ ತೆಗಿತೀನಿ, ನೀನು ಅವಳ ಅಂಗಾಂಗನ ಒಂದೊಂದು ಇಂಚು ಬಿಡದೆ ರೆಕಾರ್ಡ್ ಮಾಡಬೇಕು ಅಂದಾಗ ಅವನು ರೆಕಾರ್ಡ್ ಮಾಡೋಕೆ ರೆಡಿಯಾಗಿ ನಿಂತ. ಶ್ರೇಷ್ಠ ಭಯದಿಂದ, ನೋಡು ಅಯಾನ್, ಇದೆಲ್ಲ ಸರಿ ಇರಲ್ಲ ಅಂತ ಅಲ್ಲಿಂದ ಓಡೋಕೆ ನೋಡ್ದವಳನ್ನ ನಾಲ್ವರು ಹಿಡಿದು ತಂದು ಅಯಾನ್ ಎದುರು ನಿಲ್ಲಿಸ್ತಾರೆ. ಶ್ರೇಷ್ಠ ಕಣ್ಮುಚ್ಕೊಂಡೆ ಕೊಸರಾಡ್ತಾ ಇದ್ಲು. ಅಯಾನ್ ಇನ್ನೇನು ಅವಳ ಟಾಪ್ ಮೇಲೆ ಕೈ ಹಾಕ್ಬೇಕು ಅನ್ನೋ ಅಷ್ಟರಲ್ಲೇ ಅವನನ್ನ ಹಿಂದೆಯಿಂದ ಯಾರೋ ಜೋರಾಗಿ ಒದಿತಾರೆ. ಅಯಾನ್ ಶ್ರೇಷ್ಠಳನ್ನ ಹಿಡ್ಕೊಂಡವರ ಮೇಲೆ ಬಿದ್ದ. ಅವ್ರ ಜೊತೆಗೆ ಶ್ರೇಷ್ಠಾಳು ಕೂಡ ಕೆಳಗಡೆಗೆ ಬೀಳ್ತಾಳೆ. ತಕ್ಷಣ ಶ್ರೇಷ್ಠ ಎದ್ದು ಕೂರ್ತಾಳೆ. ತನ್ನ ಕೈಗಳಿಂದ ಕಣ್ಗಳನ್ನ ಉಚ್ಕೊಂಡು ಕಣ್ಣು ಬಿಟ್ಲು. ಸರಿಯಾಗಿ ಕಾಣ್ತಾ ಇರ್ಲಿಲ್ಲ. ಯಾರೋ ಹೊಡಿತಾ ಇರೋದು ಅಸ್ಪಷ್ಟವಾಗಿ ಕಾಣಿಸಿತ್ತು. ಮತ್ತೆ ಸರಿಯಾಗಿ ಕಣ್ಣಲ್ಲಿರೋ ಮಣ್ಣನ್ನ ಉಚ್ಕೊಂಡಾಗ ಸ್ಪಷ್ಟವಾಗಿ ಕಾಣಿಸಿತ್ತು. ತನ್ನ ಎದುರಿಗಿದ್ದ ವ್ಯಕ್ತಿ ಎಲ್ರಿಗೂ ತದುಕ್ತಾ ಇರೋದನ್ನ ನೋಡಿ ಆಶ್ಚರ್ಯದಿಂದ ಎದ್ದು ನಿಲ್ತಾಳೆ. ಈಗಾಗ್ಲೇ ನೀವು ಗೆಸ್ ಮಾಡಿರ್ತೀರ ಬಿಡಿ, ಮತ್ಯಾರು, ನಮ್ಮ ಶ್ರೇಷ್ಠಾಳ ಪ್ರೀತಿಯ ಹ್ಯಾಂಡ್ಸಮ್ ಸ್ತವನ್. ಶ್ರೇಷ್ಠ ಅವನು ಹೊಡೆಯೋದನ್ನ ನೋಡ್ತಾ ಕಳದೆ ಹೋದ್ಲು. ಅವನು ಪ್ರತಿಯೊಬ್ಬರಿಗೂ ಹೊಡೆಯೋದನ್ನ ನೋಡಿ ಒಳ್ಳೆ ಹೀರೋ ಹೊಡಿತಾ ಇರೋ ರೀತಿ ಫೀಲ್ ಆಗ್ತಾ ಇತ್ತು ಅವಳಿಗೆ. ಸ್ತವನ್ ಶ್ರೇಷ್ಠ ಕಡೆಗೆ ನೋಡಿ ತನ್ನ ಶರ್ಟ್ ಅನ್ನ ಬಿಚ್ಕೊಡ್ತಾನೆ. ಅವಳಿಗಂತೂ ತುಂಬಾನೇ ಖುಷಿ ಆಗತ್ತೆ. ಆ ಶರ್ಟ್ ಅನ್ನ ಹಾಕೊಳ್ತಾಳೆ. ಬರೀ ಮೈಯಲ್ಲಿ ಅಲ್ಲಿದ್ದ ಸ್ತವನ್ನನ್ನ ನೋಡ್ತಾ ನಿಂತು ಬಿಡ್ತಾಳೆ. ಸ್ತವನ್ ಹೊಡಿತಾ ಇರೋ ಏಟಿಗೆ ಎಲ್ರು ಅಲ್ಲಿಂದ ಕಾಲ್ ಕಿತ್ತಿದ್ರು. ಅಯಾನ್ಗಂತೂ ಸ್ತವನ್ ಅವನಿಗೆ ಹೊಡೆದಿದ್ದು ಸಹಿಸೋಕಾಗ್ಲಿಲ್ಲ. ಅವನು ತಲೆ ತಗ್ಸಿ ಅಲ್ಲಿಂದ ಹೊರಟ. ಸ್ತವನ್ ಶ್ರೇಷ್ಠ ಕಡೆಗೆ ನೋಡಿ ಅವಳ ಹತ್ರಕ್ ಬಂದು ಅವಳ ಕೆನ್ನೆಗೊಂದು ಬಾರಿಸ್ತಾನೆ. ಅವನ ಕಣ್ಣಲ್ಲಿರೋ ಕೋಪನ ಎದುರಿಸೋಕಾಗ್ದೆ ಅಳ್ತಾ ಮೈದಾನದ ಕಡೆ ಓಡ್ತಾಳೆ ಶ್ರೇಷ್ಠ. ಸ್ತವನ್ ಬಂದಾಗ ಅವಳು ಮುದುಡಿ ಇನ್ನೂ ಅಳ್ತಾ ಕೂತಿದ್ಲು. ಅವಳನ್ನ ನೋಡಿ ಪಾಪ ಅನ್ಸಿ ಅವಳ ಹತ್ರಕ್ ಬಂದು ಕೂತು ಅವಳನ್ನ ಎಪ್ಸೋಕೆ ಪ್ರಯತ್ನ ಮಾಡ್ತಾನೆ. "Don't touch me, okay? I am fine" ಅಂತ ಪಕ್ಕಕ್ಕೆ ತಿರುಗಿ ಮಲಗ್ತಾಳೆ. ಸ್ತವನ್ ಅವಳ ಕೈ ಹಿಡಿದು ಕೂರ್ಸಿ, ಸನ್ನೆಯಲ್ಲೇ ಊಟ ಮಾಡೋದ್ಯಾ ಅಂತ ಕೇಳಿದಾಗ, ಈಗ ಕೊಟ್ರಿ ಅಲ್ವಾ ಊರಿ ಭೋಜನ, ಅದೇ ಸಾಕು, ಏನೂ ಬೇಡ ನನಗೆ. ನಿಮ್ಗೇನೋ ಖುಷಿ ವಿಚಾರ ಹೇಳೋಣ ಅಂತ ಬಂದ್ರೆ ನನಗೆ ಹೊಡಿತೀರಾ ಅಂತ ಹೊಸಿ ಮುನಿಸು ತೋರಿಸ್ತಾಳೆ. ಅವನು ಸಮಾಧಾನ ಮಾಡದೆ ಅವಳಿಗೋಸ್ಕರ ತಂದಿದ್ದ ಊಟನ ತನ್ನ ತಟ್ಟೆಗೆ ಹಾಕೊಂಡು ತಿಂತಾನೆ.
ಸ್ತವನ್ ತಿನ್ನೋದನ್ನ ನೋಡಿ ಅವನೆದುರು ಪದ್ಮಾಸನ ಹಾಕಿ ಕೂತು, ಅಲ್ಲ ನೀವೇನೋ ಮನುಷ್ಯರೇ ಅಲ್ವಾ? ನಾನು ಇಲ್ಲಿ ಅಳ್ತಾ ಇದ್ರು ನೀವು ಆರಾಮಾಗಿ ತಿಂತಾ ಇದ್ದೀರಾ ಅಲ್ವಾ ಅಂತ ಅವನನ್ನೇ ನೋಡ್ತಾಳೆ. ಆದ್ರೂ ನೀವು ಶರ್ಟ್ ಇಲ್ದೇ ಇದ್ರೆ ತುಂಬಾ ಚೆನ್ನಾಗಿ ಕಾಣ್ತೀರಾ ಅಂದಾಗ ಅವನು ತಿನ್ನೋದನ್ನ ನಿಲ್ಸಿ ಅವಳ ಕಡೆಗೆ ನೋಡ್ತಾನೆ. ಹ್ಯಾಂಡ್ಸಮ್ ನೀವು, ನನ್ನ ಈ ತರ ಎಲ್ಲ ನೋಡ್ಬೇಡಿ. ಹೀಗ್ ನೀವು ನನ್ನನ್ನ ನೋಡ್ತಾ ಇದ್ರೆ ನಿಮ್ಗೆ ಮುದ್ದು ಕೊಡೋಣ ಅನ್ಸತ್ತೆ, ಮುದ್ದು ಮಾಡೋಣ ಅನ್ಸತ್ತೆ, ಇನ್ನು ಏನೇನೋ ಅನ್ಸತ್ತೆ, ನನ್ನ ಮುದ್ದು ಅಲ್ವಾ ನೀವು ಅಂತ ಅವನ ಎರಡೂ ಕೆನ್ನೆಗಳನ್ನ ಹಿಂಡಿ ತನ್ನ ಕೈಯಿಂದ ಫ್ಲೈನ್ ಕಿಸ್ ಕೊಡ್ತಾಳೆ. ಸ್ತವನ್ ಅವಳನ್ನೇ ಕೋಪದಿಂದ ದುರ್ಗುಡ್ತಾ ನೋಡಿದಾಗ ಅವಳು ತನ್ನ ಮೂತಿನ ತಿರುಗಿಸಿ ಹೋಗಿ ಮಲ್ಕೊಳ್ತಾಳೆ. ಸ್ತವನ್ ಕೈ ತೊಳೆಯೋಕೆ ಅಂತ ಹೊರಗಡೆ ಬಂದಾಗ ಶ್ರೇಷ್ಠ ಬೆಕ್ಕಿನ ಹೆಜ್ಜೆ ಇಡ್ತಾ ಬಂದು ಇನ್ನೇನು ಕೆನ್ನೆಗೆ ಮುತ್ತು ಕೊಡೋಣ ಅಂತ ಕೊಟ್ಟಾಗ ಅವನು ಮುಖ ತಿರುಗಿಸಿದ ಕೂಡ್ಲೆ ಕೆನ್ನೆಗೆ ಕೊಡ್ಬೇಕಾಗಿದ್ದ ಮುತ್ತು ತುಟಿ ಸೇರಿತ್ತು. ಶ್ರೇಷ್ಠಳಿಗೆ ಭಯ ಆಗಿ ಅವನ್ ಮುಖ ಕೂಡ ನೋಡ್ದೆ ಮುಖದ ತುಂಬಾ ಹೊತ್ತಿಗೆ ಹೊತ್ಕೊಂಡು ಮಲಗ್ಬಿಡ್ತಾಳೆ. ಆದ್ರೆ ಶಾಕ್ ಆಗೋ ಸರದಿ ಮಾತ್ರ ಸ್ತವಂದು. ಅವನು ಹಾಗೆ ನಿಂತಿದ್ದ. ನಂತರ ಸಾವರಿಸ್ಕೊಂಡು ಒಳಗಡೆ ಬಂದಾಗ ಅವಳಿಗಾಗ್ಲೇ ನಿದ್ರೆ ಬಂದಿತ್ತು. ಸ್ತವನ್ ನಿಧಾನಕ್ಕೆ ಅವಳ ಹತ್ರಕ್ ಬಂದ್ ಕೂತು ಅವಳ ಹೊದಿಕೆ ಸರಿಸ್ತಾನೆ. ಮಗುವಿನ ತರ ಮುದುಡಿ ಮಲಗಿದ್ದ ಅವಳ ತಲೆಯನ್ನ ನೇವರಿಸ್ತಾ ನಗ್ತಾ, ಯಾಕ್ ನನ್ ಕಂಡ್ರೆ ನಿನಗಷ್ಟೊಂದ್ ಪ್ರೀತಿ? ನೀನು ಪ್ರೀತಿಸೋ ರೀತಿ ನೋಡ್ತಾ ಇದ್ರೆ ನನ್ಗೆ ಭಯ ಆಗತ್ತೆ. ನಾನು ಮಾತು ನಿಲ್ಸಿ 6 ವರ್ಷಗಳೇ ಆಯ್ತು. ಆ ಘಟನೆ ಆದಾಗಿಂದ ಯಾವ ಹೆಣ್ಣು ಕೂಡ ನನ್ನ ಹತ್ರ ಬಂದು ನೀನಂದ್ರೆ ಇಷ್ಟ ಅಂತ ಹೇಳಲಿಲ್ಲ. ಯಾವಾಗ ನನ್ನ ಜೀವನಕ್ಕೆ ಬಂದ್ಯೋ ಎಲ್ಲ ಬದಲಾಗ್ತಾ ಇದೆ. ಈ ಸ್ತವನ್ ಬಾಳಲ್ಲಿ ಬೇಡ, ನನ್ನ ಬಿಟ್ಬಿಡು, ನಾನು ಹೀಗೆ ಇರ್ತೀನಿ. ಮತ್ತೆ ಯಾರೋ ನಿನ್ನ ಗಂಡ ಚೆನ್ನಾಗಿಲ್ಲ ಅಂತ ಯಾರಾದ್ರೂ ಅಂದ್ರೆ ಅವಳ ತರಾನೇ ನೀನು ಬಿಟ್ಟು ಹೋಗ್ತೀಯ. ಅದಕ್ಕೆ ನಾನು ಯಾವತ್ತೂ ಅವಕಾಶ ಮಾಡ್ಕೊಡಲ್ಲ, ನನ್ನನ್ನ ಕ್ಷಮಿಸ್ಬಿಡು ಅಂತ ಮನಸ್ಸಲ್ಲೇ ಅರಳಿದ್ದ ಪ್ರೀತಿನ ಹೊಸಕ್ ಹಾಕಿದ. ಆದ್ರೆ ಅವನಿಗೆ ಗೊತ್ತಿಲ್ಲ ಅವಳ ಪ್ರೀತಿ ಎಷ್ಟು ಪರಿಶುದ್ಧವಾದದ್ದು ಅಂತ. ಬೆಳಗ್ಗೆ ಶ್ರೇಷ್ಠ ಎದ್ದಾಗ ಸ್ತವನ್ ಇರ್ಲಿಲ್ಲ. ಹೊರಗಡೆಗ್ ಬಂದಾಗ ಅವನು ಸ್ನಾನ ಮಾಡೋಕೆ ಹಂಡೆಲಿ ಬಿಸಿನೀರ್ ಕಾಯಿಸ್ತಾ ಕೂತಿದ್ದ. ಆದ್ರೆ ಒಲೆಯಲ್ಲಿ ಉರಿತಾ ಇದ್ದ ಬೆಂಕಿ ನೋಡಿ ಅಮ್ಮ ಅಂತ ಚೀರಿ ಪ್ರಜ್ಞೆ ತಪ್ಪಿ ಬೀಳ್ತಾ ಇದ್ದವಳನ್ನ ಸ್ತವನ್ ಅವನ ತೋಳಿಂದ ಬಳಸಿ ಅವಳನ್ನೆತ್ಕೊಂಡು ಮಲಗಿಸಿ ನೀರು ಚುಮ್ಕಿಸ್ತಾನೆ. ಆದ್ರೆ ಅವಳಿಗ್ ಮಾತ್ರ ಪ್ರಜ್ಞೆನೇ ಬರ್ಲಿಲ್ಲ. ಅವನು ಗಾಬರಿಯಿಂದ ಎಷ್ಟೇ ಎದ್ದೇಳ್ಸೋಕೆ ಪ್ರಯತ್ನ ಪಟ್ರು ಅವಳು ಏಳಲೂ ಇಲ್ಲ. ಕಡೆಗೆ ಪಂಡಿತರ ಮನೆ ಕಡೆಗೆ ಓಡ್ದ. ಆ ಊರಲ್ಲಿ ಆಸ್ಪತ್ರೆಗೆ ಹೋಗ್ಬೇಕಾದ್ರೆ ಸಿಟಿಗೆ ಹೋಗ್ಬೇಕಾಗಿತ್ತು. ಹಾಗಾಗಿ ಹಳ್ಳಿ ಮದ್ದು ನೀಡೋ ಶಾನುಭೋಗ ಪಂಡಿತರ ಎಲ್ರಿಗೂ ಮದ್ದು ನೀಡ್ತಾ ಇದ್ದಿದ್ದು. ಸ್ತವನ್ ಗಾಬರಿಯಲ್ಲಿ ಓಡ್ ಬರ್ತಾ ಇರೋದನ್ನ ನೋಡಿ, ಏನಪ್ಪಾ ಎಲ್ಲಿ ತನಕ ಬಂದಿದ್ಯಾ, ಯಾರಿಗಾದ್ರೂ ಹುಷಾರಿಲ್ವಾ ಅಂತ ಕೇಳಿದಾಗ, ಅವನು ಹೌದು ಅನ್ನುವಂತೆ ತಲೆ ಆಡಿಸ್ತಾನೆ. ಅವನ ಹಿಂದೆ ಅವನಿರೋ ಮೈದಾನದ ಕೋಣೆಗೆ ಬಂದ ಪಂಡಿತರು ಶ್ರೇಷ್ಠಳನ್ನ ಪರೀಕ್ಷಿಸ್ತಾರೆ. ಈ ಹುಡುಗಿಗೆ ಏನೋ ತೊಂದರೆ ಇದೆ ಕಣಪ್ಪ, ನನಗೆ ನಿಖರವಾಗಿ ಹೇಳೋಕ್ಕಾಗಲ್ಲ ಇಂಥದ್ದೇ ತೊಂದರೆ ಅಂತ, ಆದ್ರೆ ಏನೋ ತೊಂದರೆ ಇದೆ. ಇವಳು ಏನನ್ನ ನೋಡಿ ಹೆದರ್ಕೊಂಡಿದ್ದಾಳೆ, ಅದನ್ನ ನೋಡಿ ಈ ಸ್ಥಿತಿಲಿ ಎಚ್ಚರವಾಗದೆ ಇರೋ ಅಷ್ಟು ಭಯ ಇದೆ ಅಂದ್ರೆ ಏನೋ ತೊಂದರೆ ಇದೆ. ಯಾವ್ದಕ್ಕೂ ಸಿಟಿಲಿ ಇರೋ ಡಾಕ್ಟರ್ಗೆ ತೋರ್ಸು, ಏನು ಅಂತ ತಿಳಿಯುತ್ತೆ. ಸದ್ಯಕ್ಕೆ ಈ ಮದ್ದು ಕುಡ್ಸು ಅಂತ ಅವನ ಕೈಗೆ ಕೊಡ್ತಾರೆ. ಅದನ್ನ ಅವಳಿಗೆ ನಿಧಾನಕ್ಕೆ ಕುಡಿಸ್ತಾನೆ ಸ್ತವನ್. ಪಂಡಿತ್ರು ಗಾಬ್ರಿಲಿ ಇರೋ ಅವನ ಮುಖನ ನೋಡಿ ಅವನು ಬೆನ್ನು ತಟ್ಟಿ, ಏನೂ ಆಗಲ್ಲ, ಮದ್ದು ಕುಡ್ಸಿದ್ಯಾ ಅಲ್ವಾ, ಸರಿ ಹೋಗುತ್ತೆ. ಮೊದ್ಲು ಆ ಹುಡುಗಿಗೆ ಏನ್ ನೋಡಿ ಭಯ ಆಯ್ತು ಅಂತ ತಿಳ್ಕೊಂಡು ಅದ್ರಿಂದ ಆ ಮಗುನ ದೂರ ಇಡೋದು ಉತ್ತಮ ಅಂತ ನನ್ಗನ್ಸತ್ತೆ. ಏನು ಹೆದ್ರು ಬೇಡ, ಆ ದೇವ್ರಿದಾನೆ, ನೀನು ನನ್ ಜೊತೆ ಬರೋದೇನು ಬೇಡ, ನೀನ್ ಇಲ್ಲೇ ಇರು, ಒಂಟಿ ಹೆಣ್ ಬೇರೆ, ಅವಳಿಗೆ ಎಚ್ಚರ ಆದಾಗ ಯಾರಾದ್ರೂ ಒಬ್ರು ಹತ್ರ ಇದ್ರೆ ಒಳ್ಳೇದು ಅಂತ ಹೇಳಿ ಆ ಪಂಡಿತರು ಹೊರಟು ಹೋಗ್ತಾರೆ. ಸ್ತವನ್ ಅವಳ ಪಕ್ಕದಲ್ಲೇ ಕುಳಿತ. ನಿನ್ನೆ ತುಂಟಾಟ ಆಡ್ತಾ ಇದ್ದ ಹುಡುಗಿ ಇವಳೇನಾ ಅನ್ನಿಸ್ತು ಅವನಿಗೆ. ತುಂಬಾ ಹೊತ್ತು ಕಳೆದ ಮೇಲೆ ಪ್ರಜ್ಞೆ ಬಂತು. ಎಚ್ಚರವಾದಾಗ ಮತ್ತೆ ಅಮ್ಮ ಅಂತ ಕಿರ್ಚ್ತಾಳೆ. ಸ್ತವನ್ ಅವಳ ತೀರ ಸಮೀಪ ಬಂದಾಗ ಅವಳು ಅವನನ್ನ ತಪ್ಕೊಂಡು ಬೆಂಕಿ ಬೆಂಕಿ ಅಂತ ಕಣ್ಣು ಮುಚ್ತಾಳೆ. ಸ್ತವನ್ ಅವಳನ್ನ ತಪ್ಕೊಂಡು ಎಪ್ಸಿ ಒಲೆ ಮುಂದೆ ತಂದು ನಿಲ್ಲಿಸಿದಾಗ ಅವಳು ಆ ಕಡೆ ನೋಡದೆ ನಡುಕ್ತಾ ಅವನ ಕೊರಳನ್ನ ಬಳಸ್ತಾಳೆ. ಒಂದೇ ಸಮನೆ ನಡುಕ್ತಾ ಇದ್ದ ಅವಳನ್ನ ಒಂದ್ ಕಡೆ ಕೂರಿಸಿ ನೀರು ಕೊಟ್ಟ. ಒಂದೇ ಗುಟ್ಕಿಗೆ ಎಲ್ಲಾನು ಖಾಲಿ ಮಾಡ್ತಾಳೆ. ಸ್ತವನ್ ಅವಳ ಕಣ್ಣಲ್ಲಿದ್ದ ನೀರನ್ನ ನೋಡಿ ಅವಳ ಮುಖ ಎತ್ತಿ ಕಣ್ಣೀರು ಒರೆಸಿ ಏನಾಯ್ತು ಅನ್ನುವಂತೆ ತನ್ನ ಎರಡೂ ಹುಬ್ಬುಗಳನ್ನು ಜೋಡಿಸಿ ಕೇಳಿದಾಗ, ನನಗೆ ಬೆಂಕಿ ಅಂದರೆ ತುಂಬ ಭಯ ಅಂತ ಅಲ್ಲಿ ಒಂದು ಕ್ಷಣವೂ ನಿಲ್ಲದೆ ಮನೆಯ ಕಡೆಗೆ ಹೊರಡ್ತಾಳೆ. ಶ್ರೇಷ್ಠ ಶಾಲಿನಿಯವರನ್ನ ಹುಡುಕ್ತಾ ಮನೆಯೊಳಗಡೆ ಬಂದು ರೂಮಲ್ಲಿ ಶರತ್ರವರ ಜೊತೆ ಮಾತಾಡ್ತಾ ಕೂತಿದ್ದ ಅವರನ್ನ ನೋಡಿ ತಪ್ಕೊಂಡು ಅಳೋಕೆ ಶುರು ಮಾಡ್ತಾಳೆ. ಅವಳು ಅಳೋದನ್ನ ನೋಡಿ ಇಬ್ರಿಗೂ ಆಶ್ಚರ್ಯ ಆಗತ್ತೆ. ಶ್ರೇಷ್ಠ, ನೀನು ಅಳ್ತಾ ಇದೀಯಾ? ಏನಾಯ್ತು? ಏನಿದು? ನೀನು ಸ್ತವನ್ ಶರ್ಟ್ ಯಾಕೆ ಹಾಕೊಂಡಿದ್ಯಾ? ಅವನೇನಾದ್ರೂ ಅಂತಾರೆ ಶಾಲಿನಿ ಅವರು. ಶ್ರೇಷ್ಠ ಅವರನ್ನ ಬಿಟ್ಟು ಕಣ್ಣೀರು ಒರೆಸ್ಕೊಂಡು, ಇಲ್ಲ, ಅವ್ರೇನೂ ಮಾಡಿಲ್ಲ, ನನ್ಗ್ಯಾಕೋ ಅಪ್ಪ ಅಮ್ಮನನ್ನ ನೋಡ್ಬೇಕು ಅಂತ ಅನ್ನಿಸ್ತಿದೆ ಅಂದಾಗ ಶರತ್ರವರು ನಗ್ತಾ, ಇಷ್ಟಕ್ಕೆ ಯಾರಾದ್ರೂ ಅಳ್ತಾರಾ? ನಿನ್ ಮನೆಗೆ ಒಂದ್ಸಲ ಹೋಗ್ ಬರೋದಪ್ಪ. ನಾನು ಬರೋವಾಗ ನೀವು ನನ್ನ ಅಪ್ಪ ಅಮ್ಮನೇ ಅಲ್ಲ ಅಂತ ಹೇಳಿದ್ದೀನಿ, ಈಗ ಹೋದ್ರೆ ಏನಾದ್ರೂ ಅಂದ್ರೆ ಅಂತಾಳೆ ಶ್ರೇಷ್ಠ. ಶಾಲಿನಿಯವರು ಅವಳ ತಲೆ ನೇವರಿಸಿ, ನೋಡು ಶ್ರೇಷ್ಠ, ಮಕ್ಳು ಎಷ್ಟೇ ದೊಡ್ಡ ತಪ್ಪು ಮಾಡಿದ್ರು ಅಪ್ಪ ಅಮ್ಮ ಅದನ್ನ ಕ್ಷಮಿಸ್ತಾರೆ. ಅಂಥದ್ರಲ್ಲಿ ನೀನ್ ಏನ್ ತಪ್ಪು ಮಾಡಿದ್ಯಾ ಅಂತ ಹೀಗೆ ಹೇಳ್ತಾ ಇದ್ಯಾ? ಒಂದ್ ಗಾದೆ ಇದೆ ಕೇಳಿದ್ಯಾ? ಕೆಟ್ಟ ಮಕ್ಳು ಇರಬಹುದು, ಆದ್ರೆ ಕೆಟ್ಟ ತಂದೆ ತಾಯಿ ಇರಲ್ಲ ಅಂತ. ಅವರು ಎಷ್ಟೇ ದೊಡ್ಡ ತಪ್ಪು ಮಾಡಿದ್ರು ಅವರನ್ನ ಕ್ಷಮಿಸೋ ದೊಡ್ಡ ಗುಣ ಅವರಲ್ಲಿದೆ. ನೀನೇನು ಚಿಂತೆ ಮಾಡಬೇಡ, ಇದಕ್ಕೊಂದು ವ್ಯವಸ್ಥೆ ಮಾಡೋಣ ಅಂತಾರೆ. ಅದು ಹೌದು, ನನ್ನ ಮಗನ ಡ್ರೆಸ್ ನೀನ್ ಯಾಕೆ ಹಾಕೊಂಡಿದ್ಯಾ ಅಂತ ಕೇಳ್ತಾರೆ.
ಶ್ರೇಷ್ಠ ಆ ಶರ್ಟನ್ನ ತನ್ನ ಕೈಗಳಿಂದ ಗಟ್ಟಿಯಾಗಿ ಹಿಡಿದು ನಿನ್ನೆ ನಡೆದ ಆ ದೃಶ್ಯನ ನೆನಪಾಗಿ ನಗ್ತಾ, ಯಾಕೋ ಈ ಶರ್ಟ್ ತುಂಬಾನೇ ಇಷ್ಟ ಆಯ್ತು, ಅದಕ್ಕೆ ಹಾಕೊಂಡೆ, ಹೇಗ್ ಕಾಣುತ್ತೆ ನನ್ಗೆ, ಚೆನ್ನಾಗ್ ಕಾಣಿಸುತ್ತಾ ಅಂತ ಕೇಳ್ತಾಳೆ. ಶರತ್ ರವರು ನಗ್ತಾ, ಓಹೋ, ನಿಮ್ಮಿಬ್ರ ಕತೆ ಇಲ್ಲಿವರೆಗೂ ಬಂದಿದ್ಯಾ, ಪರವಾಗಿಲ್ಲ ಬಿಡು, ನೀನು ತುಂಬಾನೇ ಫಾಸ್ಟ್ ಇದೆಯಾ ಅಂದಾಗ ಶಾಲಿನಿಯವರು ಅವ್ರ ಜೊತೆಗೆ ನಗ್ತಾ, ಅವಳ ಕೆನ್ನೆಗಿಲ್ಲಿ ಗೊಂಬೆಗೆ ಯಾವ ಡ್ರೆಸ್ ಹಾಕಿದ್ರೂ ಚೆನ್ನಾಗೇ ಕಾಣಿಸುತ್ತೆ, ಅದ್ ಬೇರೆ ಕೇಳ್ಬೇಕಾ ನೀನು ಅಂತ ಹೇಳ್ತಾರೆ. ಹಾಗಂತೀರಾ, ಮತ್ತೆ ನಿಮ್ಮ ಮಗ ಏನು ಹೇಳಲೇ ಇಲ್ಲ ಅಂತಾಳೆ ತನ್ನ ಮೂತಿನ ಒಪ್ಸಿ. ಅದನ್ನ ಅವನ ಹತ್ರ ಕೇಳು, ನಮ್ಮ ಹತ್ರ ಕೇಳಿದ್ರೆ ಆಗತ್ತಾ ಅಂತಾರೆ ಅವರು. ಒಂದ್ ನಿಮಿಷ ಇರಿ, ಹಾಗಾದ್ರೆ ಕೇಳ್ಕೊಂಡ್ ಬರ್ತೀನಿ ಅಂತ ಎದ್ ಹೋಗ್ತಾ ಇದ್ದವಳ ಕೈ ಹಿಡಿದು ಕೂರಿಸ್ತಾರೆ. ನೀನ್ ಹೀಗೆ ಪದೇ ಪದೇ ಹೋಗ್ತಾ ಇದ್ರೆ ಅವನು ಆ ಪಟೇಲ್ರು ಮನೇಲೆ ಮಲಗ್ತಾನೆ ಅಷ್ಟೆ ಅಂತ ಹೇಳಿದ ಕೂಡ್ಲೆ, ಪಟೇಲ ಅಂದಾಗ ನೆನಪಾಯ್ತು ನೋಡಿ, ಎಷ್ಟು ವರ್ಷದಿಂದ ಪಟೇಲ್ರು ಮನೇಲಿ ಇವರು ಕೆಲಸ ಮಾಡ್ತಾ ಇದ್ದಾರೆ ಅಂತ ಕೇಳ್ತಾಳೆ. ಅವನು ಚಿಕ್ಕೋನಿರೋವಾಗ್ಲಿಂದನೂ ಆ ಮನೇಲೆ, ಏನೋ ತೊಂದರೆ ಆಯ್ತು ಅಂತ ನಿಮ್ ಮನೇಲಿ 5 ವರ್ಷ ಇದ್ದ, ಈಗ ಮದ್ವೆ ಆದ್ಮೇಲೆ ಮತ್ತೆ ಅಲ್ಲೇ ಕೆಲಸ ಮಾಡ್ತಾ ಇದ್ದಾನೆ ಅಂತ ಹೇಳ್ತಾರೆ. ಈ ಊರಲ್ಲಿ ಬೇರೆ ಯಾರು ಕೆಲಸ ಕೊಡಲ್ವಾ ಅಂತ ಕೇಳ್ತಾಳೆ ಶ್ರೇಷ್ಠ. ಇಲ್ಲ, ಅವರಷ್ಟು ಅನುಕೂಲಸ್ಥರು ಈ ಊರಲ್ಲಿ ಯಾರು ಇಲ್ಲ ಅಂತಾರೆ ಶರತ್ರವರು. ಅಪ್ಪ, ಈ ಮನೇಲಿರೋರು ಮತ್ತೆ ಎಲ್ ಕೆಲಸ ಮಾಡ್ತಾರೆ ಅಂತ ಕೇಳ್ತಾಳೆ ಶ್ರೇಷ್ಠ. ನಮ್ದೇ ಅಡ್ಕೆ ತೋಟ ಇದೆ, ಅಲ್ಲಿ ಕೆಲಸ ಮಾಡ್ತಾರೆ, ಮತ್ತೆ ಸಿಟಿಲಿ ಅಂಗಡಿ ಕೂಡ ಇದೆ, ಹಾಗಾಗಿ 3 ಜನ ಅಲ್ಲೇ ಕೆಲಸ ಮಾಡ್ತಾರೆ ಅಂತ ಹೇಳ್ತಾರೆ ಶರತ್ರವರು. ಮತ್ತೆ ನೀವು ಅಪ್ಪ ಅಂತ ಕೇಳ್ತಾಳೆ ಶ್ರೇಷ್ಠ. ನಾನು ಮೊದಲು ಇಲ್ಲಿರೋ ಮಕ್ಕಳಿಗೆ ಊರಾಚೆ ಒಂದು ಮರ ಇದೆ ಅಲ್ವಾ, ಅದ್ರ ಅಡಿಲಿ ಪಾಠ ಹೇಳ್ಕೊಡ್ತಾ ಇದ್ದೆ, ಈಗ ಅದು ಆಗಲ್ಲ ಅಂತ ನಿಟ್ಟುಸಿರು ಬಿಡ್ತಾರೆ. ಅಮ್ಮ, ಈ ಪಟೇಲನ್ ಮಗಳ ಹೆಸರೇನು ಅಂತ ಏನಾದ್ರೂ ಗೊತ್ತಿದ್ಯಾ ನಿಮಗೆ ಅಂತ ಕೇಳ್ತಾಳೆ ಶ್ರೇಷ್ಠ. ಗೊತ್ತಿಲ್ಲದೆ ಏನು, ಅವಳೇ ತಾನೆ ನನ್ನ ಮಗನ ಮಾತು ಕಿತ್ಕೊಂಡವಳು. ಅವಳ ಹೆಸರು ಶ್ರುತಿ ಅಂತ. ನಿನ್ ಹಾಗೆ ಸಿಟಿಲಿ ಓದಿರೋ ಹುಡುಗಿ, ಸ್ನೇಹಿತರ ಜೊತೆಗೆ ಬಂದವಳು. ಸ್ತವನ್ನ ನೋಡಿ ಅವಳ ಗೆಳತಿಯರು ಏನೋ ಚಾಲೆಂಜ್ ಹಾಕಿದ್ರಂತೆ, ಪ್ರೀತಿ ಮಾಡೋ ಥರ ನಾಟಕ ಮಾಡಬೇಕು ಅಂತ. ಅವಳು ಇವನ್ ಹಿಂದೆ ಬಿದ್ದು ಕಾಡಿಸಿ ಪ್ರೀತಿಸಿ ಪ್ರೀತಿ ಮಾಡೋ ಥರ ಮಾಡಿ ಮದುವೆಗೂ ಹ್ಞೂ ಅಂದ್ಲು. ಇದನ್ನೆಲ್ಲ ಅವನ್ ನಂಬಿ ಮದ್ವೆಗೆ ಇಡೀ ಊರೇ ಬರೋ ಥರ ಮಾಡ್ದ. ತನ್ನಂತ ಕುರೂಪಿಗೆ ಸುಂದರವಾದ ಹುಡುಗಿ ಸಿಕ್ಕಿದಾಳೆ ಅಂತ ತೋರಿಸೋದಕ್ಕೆ. ಅಮ್ಮ, ಆ ಪಟೇಲ್ರು ಏನು ಹೇಳಲಿಲ್ವಾ ಅಂತ ಕೇಳ್ತಾಳೆ ಶ್ರೇಷ್ಠ. ಪಟೇಲ್ರಿಗೆ ಗೊತ್ತಿದ್ರೆ ಇಷ್ಟೆಲ್ಲ ಆಗೋದಕ್ಕೆ ಬಿಡ್ತಾ ಇರ್ಲಿಲ್ಲ ಅವರು. ತುಂಬಾನೇ ಒಳ್ಳೆಯವರು, ಮಗಳ ಸ್ವಭಾವ ಗೊತ್ತಿತ್ತು ಅವರಿಗೆ. ಈ ಪ್ರೀತಿ ವಿಷಯ ಗೊತ್ತಿದ್ರೆ ಅವರು ಆಗ್ಲೇ ವಿರಾಮ ಹಾಕ್ತಾ ಇದ್ರೋ ಏನೋ. ಆ ಹುಡುಗಿ ಬೇರೆ ಸ್ತವನ್ ಹತ್ರ ಮಾತು ತಗೊಂಡಿದ್ಲು, ಅಪ್ಪನ್ ಜೊತೆ ಹೇಳಬಾರ್ದು ಅಂತ. ಆ ದಿನಾನೇ ಅವರನ್ನ ಸಿಟಿಗೆ ಕಳಿಸಿದ್ಲು ಆ ಹುಡುಗಿ. ಈ ಮದ್ವೆ ನಾಟಕಕ್ಕೂ ಕಾರಣ ಇದೆ ಅಂತಾರೆ ಅವರು. ವಾಟ್, ಏನ್ ಕಾರಣ ಅಮ್ಮ ಅಂತ ಕೇಳ್ತಾಳೆ ಶ್ರೇಷ್ಠ. ಆ ಹುಡುಗಿ ಚಿಕ್ಕೋಳಿರೋವಾಗ್ಲಿಂದಲೂ ಸಿಟಿಲೇ ಬೆಳೆದಿರೋದ್ರಿಂದ ಸ್ತವನ್ಗೆ ಅವಳ ಮುಖದ ಪರಿಚಯ ಇರಲಿಲ್ಲ. ಅವಳು ಕಾರಲ್ಲಿ ಬರ್ತಿರ್ಬೇಕಾದ್ರೆ ಹೂ ಮಾರೋ ಅಜ್ಜಿಗೆ ಡಿಕ್ಕಿ ಹೊಡೆದು ಬೀಳ್ಸಿದ್ಲು. ಆದ್ರೆ ಏನಾಯ್ತು ಅಂತಾನೂ ನೋಡ್ಲಿಲ್ಲ. ಅದನ್ನ ನೋಡಿದ ಸ್ತವನ್ ಅವಳ ಕಾರಿಗೆ ಅಡ್ಡ ನಿಂತ. ಇಳೀರಿ ಕೆಳಗಡೆ ಮೊದ್ಲು ಅಂತ ಕೂಗ್ದ. ನಾನ್ ಯಾಕೆ ಇಳಿಬೇಕು, ಹೋಗಲ್ಲೋ ಅಂತ ಅವಳು ಅಂದಾಗ ಅವಳ ರಟ್ಟೆ ಹಿಡಿದು ಹೊರಗಡೆ ಗಿಳಿಸ್ದ. ಆಗ ಅವರಿಬ್ಬರನ್ನ ಇಡೀ ಊರೇ ನೋಡ್ತಾ ಇತ್ತು. ನೋಡ್ರಿ ಅಲ್ಲಿ ಆ ಅಜ್ಜಿಗೆನೆ ಡಿಕ್ಕಿ ಹೊಡೆದಿದ್ದು ಅಲ್ದೆ ಹಾಗೆ ಹೋಗ್ತಾ ಇದ್ದೀರಾ, ಮಾನವೀಯತೆ ಅನ್ನೋದು ಬೇಡ್ವಾ ಅಂತ ಕೇಳ್ದ. ಅವಳು ಅಹಂಕಾರದಿಂದ ಯಾವತ್ತ ಸಾಯೋರು ಇವತ್ತೇ ಸಾಯ್ತಾರೆ ಅಷ್ಟೆ, ದಿನಾ ಸಾಯೋರಿಗೆ ಯಾರು ಅಳ್ತಾರೆ ಅಂದಾಗ ಸ್ತವನ್ ಕೋಪದಿಂದ ಅವಳು ಕೆನ್ನೆಗೆ ಬಾರಿಸ್ದ. ಊರ್ನವ್ರೆಲ್ರು ಅವಳನ್ನ ನೋಡಿ ನಕ್ರು. ಅದ್ಕೆ ಅವನ ಮೇಲೆ ದ್ವೇಷ ಮೂಡಿತ್ತು ಅವಳಿಗೆ. ಹೇಗಾದ್ರೂ ಮಾಡಿ ಅವನಿಗೂ ಊರವ್ರ ಮುಂದೆ ಅವಮಾನ ಮಾಡ್ಬೇಕು ಅಂತ ಈ ರೀತಿ ಮಾಡಿದ್ಲು. ಸ್ತವನ್ ಮದುವೆಗೆ ರೆಡಿಯಾಗಿ ಕೂತಿದ್ದ. ಶ್ರುತಿ ಸ್ನೇಹಿತರ ಜೊತೆಗೆ ಬಂದವಳು ನಗ್ತಾ, ಈ ಮೂತಿಗೆ ಮದುವೆ ಬೇರೆ ಕೇಡು ಅಂದಾಗ ಊರವ್ರೆಲ್ರೂ ಮುಖ ಮುಖ ನೋಡ್ಕೊಂಡ್ರು. ಶ್ರುತಿ ಊರವ್ರ ಕಡೆಗೆ ನೋಡಿ, ಏನ್ ಹಾಗ್ ನೋಡ್ತಾ ಇದ್ದೀರಾ ಎಲ್ರು, ನನ್ನಂತ ಸುಂದ್ರಿ ಇವನ್ ಮದ್ವೆ ಆಗೋಕೆ ಹೇಗ್ ಒಪ್ಕೊಂಡೆ ಅಂತಾನ, ನಾನ್ ಮಾಡಿದ್ದು ಎಲ್ಲ ನಾಟಕ ಅಂತ ಅವಳು ಹೇಳ್ದಾಗ ಸ್ತವನ್ ಅವಳ ಹತ್ರಕ್ ಬಂದು ಅವಳ ಕೈ ಹಿಡ್ದು, ಶ್ರುತಿ ನಿಜವಾಗ್ಲೂ ನೀನು ನನ್ನನ್ನ ಪ್ರೀತಿ ಮಾಡ್ಲಿಲ್ವಾ ಅಂತ ಕೇಳ್ದ. ಆಗ ಅವಳು ನಿನ್ನನ್ನ ನಾನ್ ಪ್ರೀತಿ ಮಾಡೋದ ಅಂತ ಜೋರಾಗಿ ನಕ್ಲು. ಅವಳ ಜೊತೆಗೆ ಅವಳ ಸ್ನೇಹಿತರು ಕೂಡ ನಕ್ರು. ನೋಡು, ನನ್ನ ಫ್ರೆಂಡ್ಸ್ ಹೇಳಿದ್ದಕ್ಕೆ ಇದೆಲ್ಲ ನಾಟಕ ಅಷ್ಟೆ, ಅದನ್ ಬಿಟ್ಟು ನಿನ್ನ ಮದ್ವೆ ಆಗೋಕೆ ನನ್ಗೇನಾದ್ರೂ ಹುಚ್ಚ ಅಂತ ಕೇಳಿದ್ಲು. ಪ್ಲೀಸ್ ಶ್ರುತಿ ಹಾಗನ್ಬೇಡ್ವೆ ಅಂತ ಅವಳ ಕೈ ಹಿಡ್ದಾಗ ಅವಳು ಅವನ ಕೈಯನ್ನ ಕಿತ್ತೆಸ್ತು, ಛೀ ನೀನು ನನ್ನನ್ನು ಮುಟ್ಟಿದ್ರು ನನಗೆ ಅಸಹ್ಯ ಆಗತ್ತೆ ಅಂತ ಕರ್ಚೀಫಿಂದ ತನ್ನ ಕೈ ಉಚ್ಕೊಂಡು ಅದನ್ನ ಅವನ ಮುಖಕ್ಕೆ ಬಿಸಾಕದ್ಲು. ನೋಡು, ಆವತ್ತು ನೀನು ನನಗೆ ಅವಮಾನ ಮಾಡಿದ್ದಕ್ಕೆ ಇವತ್ತು ನಾನು ನಿನಗೆ ಅವಮಾನ ಮಾಡಿದ್ದೀನಿ, ಅಲ್ಲಿಗಲ್ಲಿಗೆ ಎಲ್ಲಾನು ಕ್ಲಿಯರ್ ಆಯ್ತು ಅಂದ್ಲು. ಹಾಗಿದ್ರೆ ನೀನು ನನ್ನ ಮದ್ವೆ ಆಗೋಲ್ವಾ? ನಾನು ಅಂತ ಅಲ್ಲ, ಬೇರೆ ಯಾವ ಹುಡುಗಿನೂ ನಿನ್ನನ್ನ ಮದ್ವೆ ಆಗಲ್ಲ, ಮದ್ವೆ ಆಗೋದ್ ಬಿಟ್ಟಾಕು, ನಿನ್ ಜೊತೆ ಮಾತಾಡೋಕ್ಕೂ ಇಷ್ಟಪಡಲ್ಲ ಅಂತ ಹೇಳಿದ ಕೂಡ್ಲೆ ಸ್ತವನ್ ತನ್ನ ಕೊರಳಲ್ಲಿದ್ದ ಹಾರ ತೆಗೆದು ಅಲ್ಲಿಂದ ಹೊರಟೆ ಬಿಟ್ಟ. ಎಲ್ಲವನ್ನ ಹೇಳಿ ಶಾಲಿನಿಯವರು ಮತ್ತೆ ಅಳ್ತಾ ಕೂತ್ರೆ ಶ್ರೇಷ್ಠಾಗೂ ಕಣ್ಣಲ್ಲಿ ನೀರ್ ಬಂತು. ಅದನ್ನ ಒರೆಸ್ಕೊಂಡು, ಅಪ್ಪ ಅಮ್ಮ ಅಳ್ಬೇಡಿ, ನೀವು ನನ್ನ ಗಂಡನಿಗೆ ಯಾರೆಲ್ಲ ಅವಮಾನ ಮಾಡಿದಾರೋ ಒಂದ್ ಸೈಡಿಂದ ಎಲ್ರಿಗೂ ಬುದ್ಧಿ ಕಲಿಸ್ತೀನಿ ಅಂತ ಅವನ ಶರ್ಟನ್ನ ಬಿಚ್ಚಿ ಜೋಪಾನವಾಗಿ ಎತ್ತಿಟ್ಲು.
ಅಯಾನ್ಗೆ ಸ್ತವನ್ ಹೊಡೆದಿದ್ದು ಸಹಿಸೋಕಾಗ್ಲಿಲ್ಲ. ಸೀತಾ ಅವರ ಬಳಿ ಹೋಗಿ ಹೇಳ್ಕೊಳ್ತಾನೆ. ಅಷ್ಟೊಂದು ಧೈರ್ಯನ ಅವನಿಗೆ ನಿನಗೆ ಹೊಡೆಯೋ ಅಷ್ಟು? ಬರ್ಲಿ ಇರು, ಮಾಡ್ತೀನಿ ಅವನಿಗಂದಾಗ ಎಲ್ಲಿ ತನ್ನ ಸತ್ಯಾಂಶ ಹೊರಬರುತ್ತೋ ಅಂತ ಹೆದ್ರಿ, ಹೋಗ್ಲಿ ಬಿಡು ಅಜ್ಜಿ, ಅವನಿಷ್ಟೆಲ್ಲ ಆಗೋದಕ್ಕೆ ಆಡೋದಕ್ಕೆ ಆ ಶ್ರೇಷ್ಠನೇ ಕಾರಣ. ಮೊದಲು ಅವಳಿಗೆ ಬುದ್ಧಿ ಕಲಿಸ್ಬೇಕು, ಇತ್ತೀಚೆಗೆ ಅವನಿಗೆ ಹತ್ರ ಆಗ್ತಾ ಇದ್ದಾಳೆ ಅಂತ ಹೇಳ್ದ. ನೀನ್ ಹೇಳೋದು ಸರಿನೇ, ಎಲ್ಲ ಆಗಿದ್ದು ಅವಳಿಂದಾನೆ. ನಾನು ಎಷ್ಟು ವರ್ಷದಿಂದ ದೂರ ಮಾಡಿರೋ ಗಂಡ ಹೆಂಡ್ತಿನ ಕ್ಷಣಾರ್ಧದಲ್ಲೇ ಹತ್ರ ಮಾಡ್ಬಿಟ್ಲು. ಹೀಗೆ ಆದ್ರೆ ನಮ್ಮೆಲ್ಲ ಸತ್ಯಗಳು ಹೊರಗಡೆ ಬರುತ್ತವೆ ಅಷ್ಟೆ ಅಂತ ಹೇಳ್ತಾರೆ ಲಕ್ಷ್ಮಿ ಅವರು. ಅಜ್ಜಿ, ಸತ್ಯನಾ? ಏನದು ಅಜ್ಜಿ ಅಂತ ಕೇಳ್ತಾನೆ ಅಯಾನ್. ತಕ್ಷಣ ಸೀತಾ ಅವರು ಗಾಬರಿಯಿಂದ, ಏನೂ ಇಲ್ಲ, ಬಾಯಿ ತಪ್ಪಿ ಹೇಳ್ದೆ ಅಷ್ಟೆ, ನೀನ್ ಹೋಗಿ ಓದ್ಕೊಂಡಾಗ ಅವನು ಕೂಡ ತಲೆ ಆಡಿಸಿ ತನ್ನ ರೂಮಿಗೆ ಹೊರಟ. ಅಬ್ಬಾ, ಇವನ್ ಜೊತೆ ಮಾತಾಡೋ ಬರ್ದಲ್ಲಿ ಎಲ್ಲಾ ಸತ್ಯನೂ ಒದ್ರಿ ಬಿಡ್ತಾ ಇದ್ದೆ, ನನ್ನ ಪುಣ್ಯಕ್ಕೆ ಅವನಿಗೇನೂ ಅನುಮಾನ ಬರ್ಲಿಲ್ಲ ಅನ್ಕೊಳ್ತಾರೆ ಸೀತಾ ಅವರು. ಸಂಜೆ ಹೊತ್ತು ರೂಮಲ್ಲಿ ಕೂತಿದ್ದ ಶ್ರೇಷ್ಠಾಗೆ ಶಾಲಿನಿ ಅವರು ಸ್ತವನ್ ಬಗ್ಗೆ ಹೇಳಿದ ಮಾತುಗಳು ತಲೆಯಲ್ಲಿ ಕೊರಿತಾ ಇತ್ತು. ಏನಾದ್ರೂ ಆಗ್ಲಿ, ನನ್ಗಂತೂ ಅವ್ರ ಮುಖ ನೋಡದೆ ಇದ್ರೆ ನಿದ್ರೆನೇ ಬರಲ್ಲ. ಬಟ್ ಇವತ್ತಿನ ಥರ ಮತ್ತೆ ಆದ್ರೆ ಅಂದಾಗ ಅವಳ ಮುಖ, ಕೈ ಕಾಲು ಎಲ್ಲ ಬೆವರೋಕೆ ಶುರುವಾಗಿತ್ತು. ತಡ ಮಾಡ್ದೆ ಅಡ್ಗೆ ಮನೆಗೆ ಹೋಗಿ ನೀರ್ ಕುಡಿದು ಸುಧಾರಿಸ್ಕೊಳ್ತಾಳೆ. ಸ್ತವನ್ ರಾತ್ರಿ ಹೊತ್ತಿಗೆ ದಾರಿ ಕಾಯ್ತಾ ಕೂತಿದ್ದ ಶ್ರೇಷ್ಠ ಬರೋಳೇನೋ ಅಂತ. ಆದ್ರೆ ಅವನ ನಿರೀಕ್ಷೆ ಸುಳ್ಳಾಗಿತ್ತು. ಅವನು ಮತ್ತೆ ಕಾಯ್ದೆ ಬಾಗ್ಲು ಹಾಕೊಂಡು ಮಲ್ಕೊಂಡ. ಇತ್ತ ಶ್ರೇಷ್ಠ ಶಾಲಿನಿಯವ್ರ ಜೊತೆಗೆ ಮಲಗಿದ್ಲು. ಮಧ್ಯರಾತ್ರಿ ಹೊತ್ತಿಗೆ ಮತ್ತೆ ಅದೇ ಬೆಂಕಿ ಕನ್ಸು, ಅಮ್ಮ ಬೆಂಕಿ ಬೆಂಕಿ ಹೋಗ್ಬೇಡ ಅಂತ ಇರೋವಾಗ ಶಾಲಿನಿ ಅವ್ರಿಗೆ ಅವಳು ಭಯದಿಂದ ಮಾತಾಡ್ತಾ ಇರೋದ್ ಕೇಳಿ ಲೈಟ್ ಆನ್ ಮಾಡಿ ಎಬ್ಬಿಸೋ ಪ್ರಯತ್ನ ಪಡ್ತಾರೆ. ಶ್ರೇಷ್ಠ ಎದ್ದೇಳು ಮಗ್ಳೆ, ಇಲ್ಲಿ ನೋಡು ಅಂದಾಗ ಅವಳು ಅಮ್ಮ ಅಮ್ಮ ಅಂತ ಚೀರ್ತಲೇ ಇದ್ರು. ಅವಳು ಚೀರಾಡೋದನ್ನ ಕೇಳಿ ಶರತ್ರವರು ಕೂಡ ಎದ್ದು ಕೂರ್ತಾರೆ. ಶಾಲು ಏನಾಯ್ತು ಅಂತ ಕೇಳ್ತಾರೆ. ರೀ, ಏನೋ ಹೆದರ್ಕೊಂಡಿದ್ದಾಳೆ ಅನ್ಸುತ್ತೆ, ನೀವು ಅವಳ ಹತ್ರ ಇರಿ, ನಾನು ನೀರ್ ತರ್ತೀನಿ ಅಂತ ಅಡ್ಗೆ ಮನೆ ಕಡೆಗೆ ಓಡ್ತಾರೆ ಶಾಲಿನಿ ಅವರು. ಶರತ್ರವರು ಅವಳ ತಲೆನ ತನ್ನ ಮಡಿಲಲ್ಲಿ ಇರ್ಸ್ಕೊಂಡು, ಮಗ್ಳೆ ಕಣ್ಬಿಡು, ಎದ್ದೇಳು ಅಂತ ಹೇಳ್ತಾ ಇದ್ರೆ ಬೇಡ ಹೋಗ್ಬೇಡ ಅಂತ ಇರೋವಾಗ ಶಾಲಿನಿಯವರು ಅವಳ ಮುಖಕ್ಕೆ ನೀರ್ ಚುಮ್ಕಿಸ್ತಾರೆ. ಶ್ರೇಷ್ಠ ಕಣ್ಬಿಟ್ಟು ಎದ್ದು ಕೂರ್ತಾಳೆ. ಶಾಲಿನಿ ಅವರು ಅವಳನ್ನ ನೋಡಿ, ಯಾಕೆ ಹಾಗೆ ಚೀರಾಡ್ತಾ ಇದ್ದೆ, ಏನಾದ್ರೂ ಕೆಟ್ಟ ಕನ್ಸ್ ಬಿತ್ತಾ ಅಂತ ಕೇಳಿದಾಗ ಅವಳು ಶಾಲಿನಿ ಅವ್ರನ್ನ ತಕ್ಕೊಂಡು, ನನ್ಗೆ ಇಲ್ಲಿ ಭಯ ಆಗ್ತಾ ಇದೆ, ನಾನು ಇಲ್ಲಿರಲ್ಲ ಅಂತ ಜೋರಾಗಿ ಅಳ್ತಾಳೆ. ಶರತ್ರವ್ರಿಗಂತೂ ಅವಳ ಮಾತು ಕೇಳಿ ಆಶ್ಚರ್ಯ ಆಗಿತ್ತು. ಯಾವ್ದಕ್ಕೂ ಅಂಜದೇ ಇರೋ ಹುಡುಗಿ ಬರೀ ಕನ್ಸಿಗೆ ಭಯ ಪಡ್ತಾಳ ಅಂತ. ಹಾಗೂ ಈಗೂ ಇಬ್ರು ಸೇರಿ ಅವಳಿಗೆ ಸಮಾಧಾನ ಮಾಡಿ ಅವಳನ್ನ ಮಲಗಿಸ್ತಾರೆ. ಬೆಳಗ್ಗೆ ತುಂಬಾ ಲೇಟಾಗೆದ್ದ ಶ್ರೇಷ್ಠನ ನೋಡಿ, ಏನಮ್ಮ ಇಷ್ಟೊಂದು ಲೇಟ ಹೇಳೋದು, ಹೋಗು ಮುಖ ತೊಳ್ಕೊಂಡು ಬಾ ಅಂತ ಹೇಳಿದ್ರು. ಅಮ್ಮ ನನ್ಗೆ ತಿಂಡಿ ಬೇಡ ಅಂದಿದ್ಲು ಶ್ರೇಷ್ಠ.
ಮಧ್ಯಾಹ್ನಕ್ಕೆ ಟಿಫನ್ ಕೊಡ್ತೀನಿ, ನೀನು ಸ್ತವನ್ಗೆ ಊಟ ತಗೊಂಡು ಹೋಗು ಅಂದ್ರು. ಮುಖದಲ್ಲಿ ಏನು ಗೆಲುವೇ ಇಲ್ಲದೆ ಇರೋ ಅವಳನ್ನ ನೋಡಿ ಸ್ತವನ್ ಮುಖ ನೋಡ್ದಾಗ್ಲಾದ್ರೂ ಸ್ವಲ್ಪ ಗೆಲುವಾಗಬಹುದೇನೋ ಅನ್ನೋ ಭಾವನೆ ಅವರದ್ದು. ಸರಿ ಎಂದ ಶ್ರೇಷ್ಠ ಬುತ್ತಿ ಹಿಡ್ಕೊಂಡೋಗಿ ಮರದ ಬಳಿ ಕೂರ್ತಾಳೆ. ಸ್ತವನ್ ಏನೋ ಕೆಲಸ ಮಾಡ್ತಾ ಇದ್ದವನು ಅವಳನ್ನ ನೋಡಿ ಬಂದು ಬಾಡಿದ ಅವಳ ಮುಖನ ನೋಡಿ ಏನಾಯ್ತು ಅಂತ ಸನ್ನೆಯಲ್ಲೇ ಕೇಳಿದಾಗ ಏನಿಲ್ಲ ಅಂತ ತಲೆ ಆಡಿಸಿ ಅವನ್ ಮುಂದೆ ಟಿಫನ್ ಬಾಕ್ಸ್ನ ಇಡ್ತಾಳೆ. ಸ್ತವನ್ ಊಟ ಮಾಡ್ತಾ ಇರ್ಬೇಕಾದ್ರೆ ಅವಳನ್ನ ಗಮನಿಸ್ತಾನೆ ಇದ್ದ. ಅವಳ ನೋಟ ಬೇರೆಲ್ಲೋ ಇತ್ತು. ಗಾಳಿಗೆ ಹಾರ್ತಾ ಇದ್ದ ತನ್ನ ಕೂದಲನ್ನ ತನ್ನ ಕಿವಿಗೆ ಸಿಕ್ಕಿಸ್ಕೊಳ್ತಾ ಇದ್ಲು. ಅವನ ಊಟ ಮುಗಿಯೋವರೆಗೂ ಒಂದೇ ಒಂದು ಮಾತಿಲ್ಲ ಅವಳ್ದು, ಬರೀ ಮೌನ ಅಷ್ಟೆ. ಊಟ ಮುಗಿದ್ಮೇಲೂ ಕೈ ಕಟ್ಟಿ ಅವಳನ್ನೇ ನೋಡ್ತಾ ಕುಳಿತ. ಈ ಬಾರಿಯ ಅವಳ ಮೌನ ಅವನಿಗೆ ನೋವು ಮಾಡಿದ್ದಂತೂ ಸುಳ್ಳಲ್ಲ. ತುಂಬಾ ಹೊತ್ತು ಅಲ್ಲಿ ನಿಲ್ಲೋಕಾಗ್ದೆ ಅವಳಿಗೂ ಹೇಳ್ದೆ ತನ್ನ ಕೆಲ್ಸಕ್ಕೆ ಹೊರಟ. ಶ್ರೇಷ್ಠ ಮನೆಗ್ ಬಂದಾಗ ಅವಳ ಮುಖದಲ್ಲಿ ಯಾವುದೇ ಸಂತೋಷವೂ ಕಾಣದೆ ಹೋದಾಗ ಶಾಲಿನಿ ಅವರಿಗೆ ಆಶ್ಚರ್ಯ ಅನ್ಸತ್ತೆ. ಅವಳ ಪಕ್ಕ ಕೂತು, ಏನಮ್ಮ ನಿನ್ಗೂ ನನ್ ಮಗ ಬೇಡ ಅಂತ ಅನ್ಸ್ಬಿಟ್ನಾ ಅಂತ ಕೇಳಿದ್ರು. ಅಮ್ಮ ಏನ್ ಹೇಳ್ತಾ ಇದ್ದೀರಾ ಅಂತ ಕೇಳ್ತಾಳೆ ಶ್ರೇಷ್ಠ. ನಾನು ನಿನ್ನನ್ನ ತುಂಬಾ ದಿವಸದಿಂದ ಗಮನಿಸ್ತಾ ಇದ್ದೀನಿ. ಅವನನ್ನ ನೋಡೋಕ್ ಹೋಗ್ತೀನಿ ಅಂದ್ರೆ ಒಳ್ಳೆ ಚಿಗ್ರೆ ಮರಿ ತರ ಹಾರ್ತಾ ಇದ್ದೆ. ಆದ್ರೆ ಇವತ್ತು ಆ ಯಾವುದೇ ಭಾವ ನಿನ್ನ ಮುಖದಲ್ಲಿ ಕಾಣ್ಲಿಲ್ಲ ನನಗೆ ಅಂತ ಕೇಳ್ತಾರೆ. ಯಾಕೋ ನನ್ನ ಮನಸ್ಸು ಸರಿ ಇಲ್ಲ ಅಮ್ಮ, ಒಂಟಿಯಾಗಿರ್ಬೇಕು ಅಂತ ಅನ್ನಿಸ್ತಿದೆ, ಬಿಟ್ಬಿಡಿ ನನ್ನನ್ನ, ಆಮೇಲೆ ನಾನೇ ಸರಿ ಹೋಗ್ತೀನಿ ಅಂತ ಬೇರೆ ಕಡೆಗೆ ನೋಡ್ತಾ ಕೂರ್ತಾಳೆ ಶ್ರೇಷ್ಠ. ಶಾಲಿನಿಯವರು ಎದ್ದು ಹೋಗಿರೋದನ್ನ ನೋಡಿ ಶ್ರೇಷ್ಠ, ಸಾರಿ ಅಮ್ಮ, ನನ್ನ ಮನಸ್ಸಲ್ಲಿ ಮೂಡಿರೋ ಪ್ರಶ್ನೆಗೆ ಅವರೇ ಉತ್ತರ ಕೊಡಬೇಕು. ಒಂದ್ ವೇಳೆ ಅವ್ರ ಮನಸ್ಸಲ್ಲಿ ಶ್ರುತಿ ಈಗಲೂ ಇದ್ರೆ ಅನ್ನೋ ಭಯ ಕಾಡ್ತಾ ಇದೆ ನನಗೆ. ನನಗೆ ಇವತ್ತು ಮೊದಲನೇ ಸಲ ಅವ್ರ ಮುಖ ನೋಡ್ಬೇಕು ಅಂತ ಅನ್ನಿಸ್ಲೇ ಇಲ್ಲ. ಅಷ್ಟೊಂದು ನೋವಾಗ್ತಾ ಇದೆ ನನಗೆ. ಮೊದಲನೇ ಸಲ ಅವರು ನನ್ನನ್ನು ಮುಟ್ಟಾಗ ನನ್ನ ದೇಹದಲ್ಲಿ ಮಿಂಚಿನ ಸಂಚಾರ ಆಗಿದ್ದಂತೂ ಸುಳ್ಳಲ್ಲ. ಈಗಾಗಲೇ ತುಂಬಾನೇ ಪ್ರೀತಿಸ್ಬಿಟ್ಟಿದ್ದೀನಿ ಅವರನ್ನ. ಆಗ್ತಾ ಇಲ್ಲ ನನಗೆ, ತುಂಬಾನೇ ಹಿಂಸೆ ಆಗ್ತಾ ಇದೆ. ಅವ್ರ ಮನಸ್ಸಲ್ಲಿ ಇನ್ನೂ ಶ್ರುತಿ ಇದ್ರೆ ನನ್ನ ಪ್ರೀತಿ ಸಾಯುತ್ತೆ ಅಮ್ಮ ಅಂತ ಜೋರಾಗಿ ಅಳ್ತಾಳೆ ಶ್ರೇಷ್ಠ. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆಗಳನ್ನ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆನ ಕೇಳಿ.